ಅವರಲ್ಲೇ ಒಂದು ರೀತಿಯಾಗಿ ತಮ್ಮನ್ನು ತಾವು ಅರಿತುಕೊಳ್ಳೋದಕ್ಕೆ, ತಮಗೆ ಏನು ಬೇಕು, ತಮ್ಮ ಹಕ್ಕುಗಳೇನು, ನನಗೂ ಕೂಡ ಲೈಂಗಿಕ ಭಾವನೆಗಳು, ವ್ಯಕ್ತಿತ್ವ ಇದೆ, ನನ್ನ ಸಂಗಾತಿ ನನ್ನ ಜೊತೆ ಚೆನ್ನಾಗಿರಬೇಕು, ಅವರ ನಿರೀಕ್ಷೆಗಳು ಕೂಡ ಒಂದಷ್ಟು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಆ ನಿರೀಕ್ಷೆಗಳಿಗೆ ತಕ್ಕಂತೆ ಪುರುಷರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವೆಲ್ಲ ಬದಲಾವಣೆಗಳಲ್ಲಿ ಮೊದಲು ನಾನು ನೋಡ್ತಾ ಇದ್ದಿದ್ದಕ್ಕೂ ಈಗಲೂ ಕೂಡ, ಮೊದಲೆಲ್ಲ ಏನಾಗ್ತಿತ್ತು, ಬಹಳಷ್ಟು ಹಿಂದೆ ಅಂತ ಹೇಳಿದ್ರೆ ನಕಲಿ ವೈದ್ಯರೇ ಇದನ್ನು ಲೈಂಗಿಕ ಸಮಸ್ಯೆಗಳನ್ನು ನಕಲಿ ವೈದ್ಯರ ಹತ್ರ ಹೋಗಿ ಇನ್ನೂ ಸಮಸ್ಯೆ ಉಲ್ಬಣಗೊಳ್ಳೋ ಹಂಗೆ ಮಾಡಿ ಇರೋ ಬರೋ ದುಡ್ಡನ್ನೆಲ್ಲ ಖರ್ಚು ಮಾಡಿಕೊಂಡು ಬರೋ ಒಂದು ಕಾಲ ಇತ್ತು. ಆಮೇಲೆ ಯಾವಾಗ ಜನಗಳಿಗೆ ಗೊತ್ತಾಗಕ್ಕೆ ಶುರುವಾಯಿತು, ಲೈಂಗಿಕ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ, ಸರಿಯಾದ ತಜ್ಞ ವೈದ್ಯರ ಹತ್ರ ಹೋಗ್ಬೋದಂತ, ಸೊ ನಿಧಾನವಾಗಿ ಜನಗಳಿಗೂ ಅರ್ಥ ಆಯಿತು. ಮತ್ತು ಈ ನಿಷಿದ್ಧವಾದ ಅಂತ ಯಾರಲ್ಲೂ ಮಾತನಾಡಲಾಗದ್ದು ಅಥವಾ ಸಂಕೋಚ ಮುಜುಗರ ಭಾವನೆಗಳಿಂದನೇ ಇರೋ ಅಂಥವ್ರು ಸ್ವಲ್ಪ ಮಟ್ಟಿಗೆ ಆ ಮುಜುಗರ ಬಿಟ್ಟು ಹೊರಬರೋದಕ್ಕೂ ಕೂಡ ಕಾರಣ.